ಪ್ರೀತಿಯ ವೀಕ್ಷಕರಿಗೆಲ್ಲ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಒಂದು ಹೆಣ್ಣು ಮಗು ದೊಡ್ಡವಳಾದರೆ ಅವಳಿಗೆ ಈಗೆಲ್ಲ ನಾವು ನೋಡ್ಕೋಬೇಕು, ಯಾವ ಥರ ಅವಳಿಗೆ ಸಂಪ್ರದಾಯ ಕಲಿಸ್ಬೇಕು, ಯಾವ ಥರ ಊಟ ತಿಂಡಿ ರೀತಿಯಲ್ಲಿ ಯಾವ ಥರ ತಗ್ಗಿ ಬಗ್ಗಿ ನಡಿಬೇಕು, ಯಾವ ಥರ ಇದು ಮಾಡಬೇಕು ಅನ್ನೋದನ್ನ ಸ್ವಲ್ಪ ತಿಳ್ಕೋಬೇಕು ನಾವು. ಈ ರೀತಿ ನೀತಿ ನಿಯಮಗಳನ್ನ ಈ ಕಾಲದಿಂದಲೂ ಹಿರಿಯರು ಅದನ್ನು ಪಾಲಿಸ್ತಾ ಬಂದವ್ರೆ. ಮೊದಲು 14 ವರ್ಷ, 15 ವರ್ಷಕ್ಕೆ, 13 ವರ್ಷಕ್ಕೆ ಋತುಮತಿ ಆಗ್ತಿದ್ರು. ಆದರೆ ಅವಾಗಿನ ಕಾಲದ ಮಕ್ಕಳಿಗೆ ಅವಾಗಲೇ ಬುದ್ಧಿ ಬರ್ತಾ ಇತ್ತು, ವಿದ್ಯೆ ಕಮ್ಮಿ ಅವಾಗೆಲ್ಲ. ಅದರಿಂದ ಮನೆ ಕಡೆ ಸಂಪ್ರದಾಯದ ಕಡೆ, ಮನೆ ತಾಯಿ ತಂದೆ ಅಜ್ಜಿ ತಾತನ ಕಡೆ ಈ ಕಡೆ ಮನೆ ಮನಸ್ಸು ಓಡಾಡ್ತಾ ಇರೋದು, ಮನೆಗಳದ್ದೆಲ್ಲ ವಿಷಯಗಳು ಮಕ್ಕಳಿಗೆ ಗೊತ್ತಾಗ್ತಾ ಇತ್ತು. ಅದರಿಂದ ಸ್ವಲ್ಪ ಬುದ್ಧಿ ಬಂದಿರೋದು. ಆದರೆ ಇವಾಗಿನ ಮಕ್ಳು ಹಂಗಲ್ಲ, 10 ವರ್ಷ, 12 ವರ್ಷ, 11 ವರ್ಷಕ್ಕೆಲ್ಲ ಋತುಮತಿ ಆಗ್ತಾರೆ. ಇವಾಗಿನ ಕಾಲದ ಮಕ್ಕಳಿಗೆ ಜಾಸ್ತಿ ಹಳ್ಳಿ ಕಡೆನೂ ಆಗಲಿ ಪಟ್ಟಣದಲ್ಲೇ ಆಗಲಿ ವಿದ್ಯೆಗೆ ಇಂಪಾರ್ಟೆಂಟ್ ನಾವು ಮಕ್ಕಳಿಗೆ ಕೊಡೋದು. ಅದರಿಂದ ಮಕ್ಕಳಿಗೆ ಏನು ಅಂದರೆ ಏನೂ ಗೊತ್ತಿರೋದಿಲ್ಲ. ನಾವು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾವು ಅದನ್ನು ಇವಾಗ ಇಷ್ಟು ಬೇಗ ಯಾಕೆ ಆಗ್ತಾರೆ, ಮೊದಲು ಕಾಲಕ್ಕೆ ಯಾಕೆ ಲೇಟಾಗಿ ಆಗ್ತಾಯಿದ್ರು ಅನ್ನೋದು ಒಂದು ಸಣ್ಣ ಅನುಮಾನ. ಇವಾಗಿನ ಕಾಲದಲ್ಲಿ ಗರ್ಭಿಣಿ ಆದರು ಅಂದರೆ ಇಂಜೆಕ್ಷನ್ಗಳು, ಮಾತ್ರೆಗಳು, ಔಷಧಿಗಳು ಡೆಲಿವರಿ ಆಗೋವರೆಗೂ ಕೊಡ್ತಾ ಇರ್ತಾರೆ. ಆ ಜನ್ರೇಷನ್ನು ಮಕ್ಕಳ ಮೇಲೆ ಪರಿಣಾಮ ಬೀರಿರುತ್ತೆ. ಅದರಿಂದ ಬೇಗ ಮಕ್ಕಳು 10 ವರ್ಷ, 11 ವರ್ಷಕ್ಕೆ, 12 ವರ್ಷಕ್ಕೆ ಬೇಗ ಆಗುತ್ತೆ ಅನ್ನೋದು ನಮ್ಮ ಔಷಧಿಗಳೇ ಬೇಗ ಆಗೋದಕ್ಕೆ ಕಾರಣ ಅಂತ ಅನ್ಬೋದು. ಆಗಿನ ದಿನಗಳು ಎಷ್ಟು ಗಂಟೆಗೆ ಆಗಿ ಆ ಮಗು ಋತುಮತಿ ಆದರೆ, ಮಗು ಎಷ್ಟು ಗಂಟೆಗೆ ಋತುಮತಿ ಆದ್ಲು, ಯಾವ ಕಲರ್ ಬಟ್ಟೆನಲ್ಲಾದ್ಲು, ಮೊದಲು ಯಾರಿಗೆ ತಿಳಿಸಿದ್ಲು ಅಥವಾ ಮೊದಲು ಯಾರು ನೋಡಿದ್ರು, ಇದನ್ನ ಮೊದಲು ನಾವು ಯಾವ ಟೈಮು, ಎಷ್ಟು ಗಂಟೆಗೆ ಆಗಿದ್ದಾಳೆ, ಯಾವ ವಾರ, ಇದನ್ನ ನಾವು ಒಂದು ಪೇಪರಲ್ಲಿ ಬರೆದು ಎತ್ತಿಟ್ಟು ಇರಬೇಕು. ಅದು ಮದುವೆ ಗಂಡುಗಳು ಬರೋ ಟೈಮ್ನಲ್ಲಿ ಅವರು ಅದನ್ನೆಲ್ಲ ಕೇಳೋದು ಸಂಭವ ಇರುತ್ತೆ. ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ. ಇವಾಗೇನು ಎಲ್ಲ ಏನೇನೋ ನಡೀತಾ ಇರುತ್ತೆ, ಲವ್ ಮಾಡ್ತಾರೆ, ಮದುವೆ ಆಗ್ತಾರೆ, ಹಿರಿಯರು ನೋಡಿಸ್ತಾರೆ, ಸಂಪ್ರದಾಯದ ಪ್ರಕಾರನೇ ಆಗ್ತಾರೆ. ಆದರೆ ಕೆಲವರು ಸಂಪ್ರದಾಯ ನಡೆಸೋರು ಇದನ್ನೆಲ್ಲ ಕೇಳ್ತಾರೆ, ಅವಾಗ ಬೇಕಾಗುತ್ತೆ. ಅದನ್ನೆಲ್ಲ ಗುರ್ತಾಕಿ ಎತ್ತಿಟ್ಟಿರಿ ನೀವು. ಮೊದಲು ಸೋದರತ್ತೆಗೆ ಹೇಳಿದ್ರೆ ಒಳ್ಳೇದು, ಸೋದರತ್ತೆ ನೋಡಿದ್ರೆ ತುಂಬ ಒಳ್ಳೇದು. ಅಕಸ್ಮಾತ್ ನಮಗೆ ಸೋದರತ್ತೆ ಅಪ್ಪನಿಗೆ ಅಕ್ಕ ತಂಗಿದಿರಾಗಲಿ ಯಾರನ್ನ ಹತ್ರ ಇದ್ದರೆ ಅವರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಅವ್ರ ಕೈಯಿಂದ ಮಾಡಿಸ್ಕೋಬೋದು. ದೂರ ಇದ್ದರೆ ಅಕ್ಕಪಕ್ಕದವರನ್ನೇ ಅಣ್ಣ ಅಕ್ಕ ತಂಗಿದಿರು, ಅತ್ತೆ ಮಾವ, ಅವರೇ ಅತ್ತೆ ಮಾವ, ಅದರಿಂದ ಅಕ್ಕಪಕ್ಕದ ಮನೆ ಹೆಂಗಸರಿಗೇನೆ ಈ ಥರ ಹೇಳಿ ಅವ್ರ ಕಡೆಯಿಂದನೇ ನೀವು ಮಾಡಿಸೋದು ಒಳ್ಳೆಯದು.
ತಿಳಿಸ್ಬಾರ್ದು, ತಾಯಿ ಕೂಡ ನೋಡಬಾರ್ದು. ಅದಕ್ಕೋಸ್ಕರ ಅಕ್ಕಪಕ್ಕದ ಮನೆಗೆ ಯಾರಿಗಾದ್ರೂ ಹೆಂಗಸರಿಗೆ ಹೇಳಿದ್ರೆ ಅವ್ರು ಬಂದು ತಾಯಿಗೆ ಹೇಳ್ತಾರೆ. ಅದರಿಂದ ಅನುಕೂಲಕ್ಕೆ ಮುಂದಕ್ಕೆ ಎಲ್ಲ ರೆಡಿ ಮಾಡ್ಕೊಳೋದು. ಮೊದಲು ಹುಡುಗಿಗೆ ತಲೆಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಇವಾಗ ಆಗಿದ ತಕ್ಷಣ ಒಂದು ಲೋಟ ಹಾಲು, ಒಂದು ಬಾಳೆಹಣ್ಣು ಕೊಟ್ಬಿಟ್ರಿ. ಅದು ತಿಂದ್ರೆ, ಹಾಲು ಕುಡಿದು ತಿಂದರೆ ಮಗುಗೆ ಹೊಟ್ಟೆ ನೋವು ಬರೋದಿಲ್ಲ. ಅದೊಂದು ಈ ಮೊದಲು ಕಾಲದಿಂದನೂ ಅದು ಬಂದಿರೋ ಸಂಪ್ರದಾಯ. ಒಂದು ಲೋಟ ಹಾಲು, ಒಂದು ಬಾಳೆಹಣ್ಣು ಆಗಿದ ತಕ್ಷಣ ಕೊಟ್ಬಿಡ್ರಿ, ತಿನ್ಕೊಳ್ಳಿ, ಕುಡಿದು ಬಿಡಲಿ ಹಾಲನ್ನ, ಹೊಟ್ಟೆ ನೋವು ಬರೋದಿಲ್ಲ. ಮತ್ತು ತಿಂಗಳು ತಿಂಗಳು ಹೊರಗಡೆ ಆದಾಗ್ಲೂ ಹೊಟ್ಟೆ ನೋವು ಬರೋದಿಲ್ಲ. ಅದು ಒಂದು ಸ್ನಾನ ಮಾಡಿಸ್ಬೇಕಾದ್ರೆ ಒಂದು 3 ಜನ ಮುತ್ತೈದೆಯರು ತಲೆ ಮೇಲೆ ನೀರು ಹಾಕಬೇಕು. ಅದಕ್ಕೆ ಹಾಕಕ್ಕೆ ಮುಂಚೆ ಒಂದು 5 ಥರ ಕಲರ್ ನೀರು ಮಾಡ್ಕೊಳ್ರಿ. ಒಂದು ರತ್ ನೀರು ಮಾಡ್ಕೊಳ್ರಿ, ಅರಿಶಿನ ಸುಣ್ಣ ಹಾಕಿ ಒಂದು ಲೋಟದಲ್ಲಿ ರೆಡಿ ಮಾಡ್ಕೊಳ್ರಿ. ಇನ್ನೊಂದು ಲೋಟದಲ್ಲಿ ಗಂಧ ಹಾಕ್ಕೊಳ್ರಿ, ಇನ್ನೊಂದು ಲೋಟದಲ್ಲಿ ಸೆಂಟ್ ಹಾಕ್ಕೊಳ್ರಿ, ಇನ್ನೊಂದು ಲೋಟದಲ್ಲಿ ಬಂಗಾರ ಹಾಕ್ರಿ, ಇನ್ನೊಂದು ಲೋಟದಲ್ಲಿ ಪರಿಮಳದ ಹೂವುಗಳು ಏನಾದರೂ ಪರವಾಗಿಲ್ಲ. ನಿಮ್ಮ ಮನೇಲಿ ಆ ಟೈಮ್ನಲ್ಲಿ ಯಾವ ಹೂವು ಇರುತ್ತೋ, ಏನೂ ಇಲ್ವಾ ಬಾಗ್ಲಲ್ಲಿ ತುಳಸಿ ಇರುತ್ತೆ, ಒಂದು ತುಳಸಿ ಎಲೆ ಕಿತ್ಕೊಂಬಂದು ಆ ಲೋಟದಲ್ಲಿ ಹಾಕ್ರಿ. ಇವು 5 ಲೋಟದಲ್ಲಿ ಹಾಕಿರೋದನ್ನು ತಲೆ ಮೇಲೆ ಒಂದು ಜರಡಿ ಥರ ಒಂದು ಓಲಿರೋದು ಒಂದು ಪಾತ್ರೆ ಹಿಡ್ಕೊಂಡು ಅದರಲ್ಲಿ ಜಗ್ಗುಗೆ ಒಂದೊಂದೇ ಲೋಟಗಳನ್ನ ಒಂದೊಂದು ಜಗ್ಗು ಬಿಸಿನೀರಿಗೆ ಅದನ್ನು ಬೆರೆಸ್ಕೊಂಡು ಮಗು ತಲೆ ಮೇಲೆ ಹಾಕಿದ್ರೆ ಮಳೆ ನೀರು ಬಂದಂಗೆ ಬರುತ್ತೆ. ಅದು ಶುಭ ಸಂಕೇತ ಅಂತ ಒಂದು 5 ಥರದ್ದು ಅದನ್ನು ಹಾಕಿದ್ರೆ ಒಳ್ಳೇದು ಮಗುಗೆ. 5 ಥರ ಹಾಕ್ರಿ. ಆಮೇಲೆ ಲಾಸ್ಟಲ್ಲಿ ಆ ರತ್ನೀರನ್ನ ಒಂಚೂರು ಮಡ್ಕೊಂಡಿದ್ದು ಆ ತಟ್ಟೆಗೆ ರೆಡಿ ಮಾಡಿರೋ ತಟ್ಟೆಗೆ ಹಾಕ್ಕೊಂಡಿದ್ರೆ ಕೊನೆಯ ಸರಿ ಈಚೆ ಕರ್ಕೊಂಬರುವಾಗ ಅದನ್ನು 3 ಸರಿ ಬೆಳಗ್ಬಿಟ್ಟು ಬಚ್ಚಲು ಬಾಗಿಲಿಗೆ ಹಾಕ್ಬಿಟ್ಟು ಅದನ್ನು ದಾಟಿಸ್ಕೊಂಡು ಕರ್ಕೊಂಬರ್ಬೇಕು ನೀವು. ಆಮೇಲೆ ಮೈಗೆ ಯಾವಾಗ್ಲೂ ಎಣ್ಣೆ ನೀರು ಹಾಕಬೇಕು. ಚರ್ಮ ಇವಾಗ ಸ್ಪ್ರಿಂಗ್ ಬರುತ್ತದೆ, ಅದು ಚರ್ಮ ಮೈ ಜುಮ್ಮಂದು ಮೈ ಇದಾಗುತ್ತಲ್ಲ, ಅದಕ್ಕೋಸ್ಕರ ಮೈಗೆಲ್ಲ ನಾವು ಎಣ್ಣೆ ನೀರು ದಿನ ಬಿಟ್ಟ ದಿನ ಒಂಚೂರು ಅರಿಶಿನ, ನಾವು ಒಳ್ಳೆ ಅರಿಶಿನ ತಂದು ಇಟ್ಕೋಬೇಕು. ಒಂಚೂರು ಅರಿಶಿನ ಹರಳೆಣ್ಣೆ ಬಿಸಿ ಮಾಡಿಕೊಂಡು ಮೈಗೆಲ್ಲ ತಿಕ್ಕಿ, ತಲೆಗೆ ತಿಕ್ಕಿ, ಮುಖಕ್ಕೆಲ್ಲ ತಿಕ್ಕಿ ಸ್ನಾನ ಮಾಡಿಸ್ಬೇಕು. ದಿನ ಬಿಟ್ಟು ದಿನ ಎಣ್ಣೆ ನೀರು, ದಿನ ಬಿಟ್ಟು ದಿನ ಮೈಗೆ ಸ್ನಾನ ಮಾಡಿಸ್ಬೇಕು. ನಾವು ಮೈಗೆ ಸ್ನಾನ ಮಾಡಿಸ್ಬೇಕಾಗ್ಲಿ, ತಲೆಗೆ ಸ್ನಾನ ಮಾಡಿಸ್ಬೇಕಾಗ್ಲಿ, ನಾವು ರಾಗಿ ಹಿಟ್ಟು, ಅರಿಶಿನದ ಪುಡಿ, ಕಡಲೆ ಹಿಟ್ಟು ಇವು 3 ಮಿಕ್ಸ್ ಮಾಡಿ ಮಡ್ಕೊಂಡ್ರೆ ಮೈ ಕೈ ಉಜ್ಜಿಕೊಂಡು ಅದರಲ್ಲೇ ಸ್ನಾನ ಮಾಡ್ಕೊಂಡು ಬಂದರೆ ಒಳ್ಳೆಯದು, ಚರ್ಮ ಇದಾಗುತ್ತೆ, ಒಳ್ಳೆಯದಾಗುತ್ತೆ.
ಶಾಂಪೂ ಇವೆಲ್ಲ ಉಪಯೋಗಿಸ್ಬೇಡ್ರಿ ಈ ಟೈಮ್ನಲ್ಲಿ. ಸೀಗೆಕಾಯಿ, ಚಿಗರೆ ಪುಡಿ ಇವಾಗೆಲ್ಲ ಇವೆಲ್ಲ ಬಂದಿದೆ, ಸೀಗೆಕಾಯಿ ಬೆರೆಸೋದೆಲ್ಲ ಬಂದಿದೆ. ಅದನ್ನೆಲ್ಲ ಬೆರೆಸ್ಕೊಂಡು ಮಾಡಿಕೊಂಡು ಅದರಲ್ಲಿ ಸ್ನಾನ ಮಾಡಿಸ್ರಿ, ಮಗುಗೆ ಚೆನ್ನಾಗಾಗುತ್ತೆ. ಮಗುಗೆ ಅವಳಷ್ಟು ಅವಳೇ ತಲೆಗೆ ಸ್ನಾನ ಮಾಡ್ಸೋಕ್ಕೆ ಬರಲಿಲ್ಲ ಅಂದರೆ ಯಾರಾದರೂ ಒಬ್ಬರು ದೊಡ್ಡವರು ಅವಳಿಗೆ ತಲೆಗೆಲ್ಲ ಸ್ನಾನ ಮಾಡಿಸಿ, ಅವಳಿಗೆ ಬಟ್ಟೆಗಳು ಹಾಕಿ, ತಲೆ ಒರೆಸಿ, ತಲೆ ಒಣಗಿಸಿ, ಅವಳಿಗೆ ಜಡೆ ಹಾಕಿ ದಿನ ಒಂದೊಂದು ಥರದ್ದು ಹೂವು ಮುಡ್ಸೋದು ವಾಡಿಕೆ. ಇದು ಒಂದು ಸಂಪ್ರದಾಯ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪುಡಿಗಳನ್ನೆಲ್ಲ ಅರಿಶಿನ, ರಾಗಿ ಹಿಟ್ಟು, ಕಡಲೆ ಹಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬಿ ತುಂಬ ಮಾಡ್ಕೊಂಡ್ರೆ ದಿನ ಸ್ನಾನಕ್ಕೆ ಹೋಗೋವಾಗ ಸ್ವಲ್ಪ ಸ್ವಲ್ಪ ಹಾಕೊಂಡಂದ್ರೆ ಮೈ ಕೈಗೆಲ್ಲ ಉಜ್ಜಿಕೊಂಡು ಸ್ನಾನ ಮಾಡಿಸ್ಕೊಂಬರೋದ್ರಿಂದ ಮಗುಗೆ ಮೈ ಚರ್ಮಕ್ಕೆ ಒಳ್ಳೇದಾಗುತ್ತೆ. ಬೇಗ ತಲೆ ಒರೆಸಿ, ಬೇಗ ತಲೆ ಒಣಗಿಸಿ, ಬೇಗ ಜಡೆ ಹಾಕಿ ಅವಳಿಗೆ ರೆಡಿ ಮಾಡಬೇಕು. ಹಸಿ ತಲೆ ಬಿಟ್ಟಿರೋದು ಎಲ್ಲ ಮಾಡಬಾರ್ದು. 16 ದಿನನೂ ಒಂದು ದಿನನೂ ತಪ್ಪದಂಗೆ ಬಿಸಿನೀರು ಕೊಡಬೇಕು. ಸೋಪ್ ಕಡಿಮೆ ಬಳಸ್ರಿ. ಬಟ್ಟೆಗಳನ್ನ ನೆನೆಸಿದ್ದು ನಿಮ್ಮನೆ ಸಂಪ್ರದಾಯದ ಪ್ರಕಾರ ದೋಬಿಗೆ ಕೊಡಂಗಿದ್ರೆ ಕೊಡ್ರಿ, ಇಲ್ಲ ಅಂದರೆ ಯಾರಿಗಾದ್ರೂ ಬೇರೆಯವ್ರಿಗೆ ಕೊಡಂಗ. ಆಗಿದ್ದ ಬಟ್ಟೆಗಳನ್ನ ನಾವು ಇಟ್ಕೋಬಾರ್ದು, ಒಗದು ನಾವು ಮಾಡ್ಕೋಬಾರ್ದು. ದೋಬಿಗೆ ಎಲ್ಲರೂ ಕೊಡೋದು. ದೋಬಿನೇ ಇವು 16 ದಿವಸನೂ ಹಾಸ್ಕೊಳಕ್ಕೆ ಒದ್ಕೊಳಕ್ಕೆ ಎಲ್ಲಾನು ಅವರೇ ಬಟ್ಟೆ ತಂದು ಕೊಡ್ತಾರೆ. ದುಡ್ಡು ಆಮೇಲೆ ಇಷ್ಟು ಅಂತ ಅವ್ರಿಗೆ ಕೊಟ್ಬಿಟ್ರೆ ಅದ್ರದ್ದು ಸಮಸ್ಯೆ ಪರಿಹಾರ ಆಗುತ್ತೆ. ಅದರಿಂದ 16 ದಿನನೂ ಅವ್ರ ಹತ್ರನೇ ತರಿಸ್ರಿ. ಇಲ್ಲ ಅಂದರೆ ನೀವೇ ಸಪ್ರೇಟಾಗಿ ಬಟ್ಟೆ ಮಾಡ್ಕೊಂಡೊಳಗೆ ಹಾಸಕ್ಕೆ ಒದ್ಸಕ್ಕೆ ಎಲ್ಲ ಬೇರೆ ಮಾಡಕ್ಕೊಳ್ರಿ. ನಿಮ್ಮ ಒಳಗಡೆ ಬಟ್ಟೆಗಳಿಗೆಲ್ಲ ನೀವು ಸೋಗಿಸ್ಕೋಬಾರ್ದು. ಅವಳನ್ನ ಸಪ್ರೇಟಾಗಿ ಇಡ್ಬೇಕು. 16 ದಿವಸನೂ ಸೂತ್ಕ ಅಂತ ಹೇಳಿ ಬೇರೆ ಇಡ್ಬೇಕು ಅವಳನ್ನ. ಇದನ್ನ ಪದ್ಧತಿ ಅನ್ನೋದಕ್ಕಿಂತ ಸಂಪ್ರದಾಯ ಅನ್ಬೋದು ಅಥವಾ ಶಾಂತಿ ಅಂತನೂ ಅನ್ಬೋದು. ಒಂಥರ ಶಾಂತಿ ದೋಬಿ ಅಂತಂತ ನಾವು ಕೇವಲವಾಗಿ ಮಾತಾಡ್ತೀವಿ ಅವ್ರನ್ನ. ಕೇವಲ ಅವರು ಬಂದ್ರೇನೆ ಮಡಿ ಆಗೋದು. ಯಾವುದೇ ದೇವ್ರು ಹೋದ್ರೂ, ದೇವಸ್ಥಾನ ಮೆರವಣಿಗೆ ಹೋದ್ರು ಕೂಡ ದೋಬಿ ಬಂದು ಪಂಜಿಡಿದ್ರೇನೆ ಅಲ್ಲಿ ದೇವ್ರ ಮುಂದಕ್ಕೆ ಹೊರಡೋದು. ಆ ಥರ ದೋಬಿ ಅಂದರೆ ತುಂಬ ಶ್ರೇಷ್ಠ ಜಾಸ್ತಿ. ನೀವು ದೋಬಿಗೆ ಬಟ್ಟೆಗಳನ್ನ ಕೊಟ್ಟು ಇದು ಮಾಡ್ಕೊಳ್ರಿ. ಮನೆಗೆ ಬಟ್ಟೆ ಐರನ್ ಮಾಡೋರು ಬರ್ತಾ ಇರ್ತಾರಲ್ಲ, ಅವ್ರಿಗೆ ಕೊಟ್ಟರು ಆಯಿತು. ಒಳಗಡೆ 16 ದಿವಸನೂ ಹೋಗಂಗಿಲ್ಲ, ಬೇರೆ ಏನು ಮುಟ್ಟಿಸ್ಕೊಳ್ಳಂಗಿಲ್ಲ. ಹುಡುಗಿಗೆ ಇದೆಲ್ಲ ಮಾಡಿಕೊಳ್ಳೋಕೆ ಬರ್ದಿದ್ರೆ ನೀವೇ ಯಾರಾದರೂ ಸ್ನಾನ ಮಾಡಿಸಿ ಅವ್ರಿಗೆಲ್ಲ ಜಡೆ ಹಾಕಿ ತಲೆ ಒಣಗಿಸಿ ದಿನ ಒಂದೊಂದು ಥರ ಹೂವು ಮುಡಿಸ್ರಿ, ದಿನ ಒಂದೊಂದು ಥರ ಡ್ರೆಸ್ಗಳೆಲ್ಲ ಹಾಕಿ ಇದು ಮಾಡಿರಿ. ಊಟ ತಿಂಡಿ ಇನ್ನೂ ಅಷ್ಟೇ, ಉಪ್ಪು ಸ್ವಲ್ಪ ಕಮ್ಮಿ ಕೊಡ್ರಿ. ಉಪ್ಪು ತಿನ್ನೋದ್ರಿಂದ ಮೈ ನೆವೆ ಬರೋದಕ್ಕೆ ಸಾಧ್ಯ. ಮುಂದಕ್ಕೆ ಸ್ವಲ್ಪ ಒಂದು 40 ವರ್ಷ ಆದಮೇಲೆ ಮೈ ನೆವೆ.
ಆ ಥರ ದೃಷ್ಟಿಯ ನಮ್ಮ ಕಣ್ಣು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ನಮ್ಮ ಕಣ್ಣೇ ದೃಷ್ಟಿ ಆಗೋಗ್ಬಿಡುತ್ತೆ. ಆ ಥರ ಮಿಂಚ್ತಾ ಇರ್ತವೆ ಮಕ್ಕಳು 16 ದಿವಸ ಕಳೆದ ನಂತರ. ಅದು ರಾತ್ರಿ ಅಕ್ಕಿ ಮೆಂತ್ಯ ನೆನೆ ಹಾಕ್ರಿ, ಬೆಳಗ್ಗೆ ಮಿಕ್ಸಿನಲ್ಲಿ ರುಬ್ಬಿ ಅದಕ್ಕೆ ದೋಸೆ ಹಾಕ್ಕೊಡ್ರಿ, ಸಿಹಿ ಚಟ್ನಿ ಮಾಡಿಕೊಡ್ರಿ. ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ, ಒಣಕೊಬ್ಬರಿ ಇರುತ್ತೆ, ಎಳ್ಳು ಹುರಿದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಳ್ಳು ಹಾಕ್ರಿ, ಬೆಲ್ಲ ಹಾಕ್ರಿ, ಮಿಕ್ಸಿ ಮಾಡಿ ಸಿಹಿ ಚಟ್ನಿ ಮಾಡಿಕೊಡ್ರಿ. ಸಿಹಿ ಚಟ್ನಿ ನೆಂಚ್ಕೊಂಡು ಅವಳು ದೋಸೆ ತಿನ್ಬೋದು. ಆಮೇಲೆ ಮೆಂತ್ಯ ಅಕ್ಕಿ ಒಂದು ಸ್ವಲ್ಪ ಮಿಷಿನ್ ಹಾಕ್ಸ್ ಮಾಡಿಕೊಂಡ್ರೆ ಅದನ್ನು ಮಧ್ಯಾಹ್ನದೊತ್ತು ಒಂದು ಸ್ವಲ್ಪ ಒಂದಷ್ಟಪ್ಪ ಮುದ್ದೆ ಮಾಡಿ ಕೊಟ್ರೆ ನುಂಗೋದ್ರಿಂದ ಮೆಂತ್ಯ ಕಹಿ ಅವ್ರಿಗೆ ಗೊತ್ತಾಗೋದಿಲ್ಲ, ಸೊಂಟಕ್ಕೆ ಭದ್ರ ಬರುತ್ತೆ, ಶರೀರ ಇನ್ನು ಸ್ಮೂತ್ ಆಗುತ್ತೆ ಅವ್ರಿಗೆ. ಒಂಥರ ಚರ್ಮ ಹಿಂಗೆ ಮುಟ್ಟಿದ್ರೆ ಜಾರಬೇಕು, ಆ ಥರ ಶೈನಿಂಗ್ ಬಂದ್ಬಿಡ್ತದೆ ಹೆಣ್ಮಗುಗೆ. ಅದರಿಂದ ಮೆಂತ್ಯ ಆದಷ್ಟು ಜಾಸ್ತಿ ಕೊಡ್ರಿ, ಎಳ್ಳನ್ನು ಜಾಸ್ತಿ ಕೊಡ್ರಿ, ಹಣ್ಣುಗಳು ಸ್ವಲ್ಪ ಕಮ್ಮಿ ಮಾಡಿ, ಡ್ರೈ ಫ್ರೂಟ್ಸು ಇದಕ್ಕೆ ಸಂಬಂಧಪಟ್ಟಿದ್ದ ತಿಂಡಿಗಳನ್ನೇ ನೀವು ಕೈಯಾರ ನೀವೇ ಮಾಡಿ, ಇಷ್ಟಿಷ್ಟೇ ಮಾಡಿ ತುಪ್ಪದಲ್ಲಿ ಮಾಡಿ ಅವಳಿಗೆ ತಿನ್ನಕ್ಕೆ ಕೊಡ್ತಾಯಿರ್ರಿ. ಅಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಪಿಸ್ತಾ, ಅಂಜೂರ, ಕೆಂಪಲ್ ಸಕ್ಕರೆ, ಎಳ್ಳು, ಬೆಲ್ಲ, ತುಪ್ಪ, ಮೆಂತ್ಯ, ಒಣಕೊಬ್ಬರಿ, ಇದಿಷ್ಟನ್ನು ಯಾವ ತಿಂಡಿ ರೂಪದಲ್ಲಾದರೂ ಮಾಡಿಕೊಡ್ರಿ. ಅದು ಅವಳಿಗೆ ಶರೀರಕ್ಕೆ ಹೋದರೆ ಸರಿ ಒಟ್ಟಿನಲ್ಲಿ. ಪ್ರತಿದಿನ ನಿತ್ಯ ಬೆಳಗ್ಗೆ ಅದನ್ನು ತಿನ್ನೋದಕ್ಕೆ ಕೊಡ್ರಿ. ಮೊದಲ ಕಾಲದಲ್ಲಿ ತುಪ್ಪನ ಒಣಕೊಬ್ಬರಿ ಬಟ್ಲಲ್ಲಿ ಹಾಕಿ ಕುಡಿಯೋಕ್ಕೆ ಕೊಡೋರಂತೆ. ಆ ತುಪ್ಪ ಕುಡಿದ್ಬಿಟ್ಟು ಒಣಕೊಬ್ಬರಿನ ಕಚ್ಕೊಂಡು ತಿನ್ನಬೇಕು, ಆ ಥರ ಎಲ್ಲ. ಇವಾಗಿನ ಕಾಲದ ಮಕ್ಕಳು ಅದೆಲ್ಲ ತಿಂತಾರ? ತಿನ್ನೋದಿಲ್ಲ. ಅದಕ್ಕೋಸ್ಕರ ಮಕ್ಳಿಗೆ ಗೊತ್ತಾಗ್ದಂಗೆ ನಾವು ಯಾವುದೋ ಒಂದು ಅಡುಗೆನೇ ಮಾಡಲಿ, ತಿಂಡಿನೇ ಮಾಡಲಿ, ಇಷ್ಟು ಸಾಮಾನು ಯಾವುದೋ ಒಂದು ರೂಪದಲ್ಲಿ ಅವಳ ಶರೀರಕ್ಕೆ ಒಂದೊಂದು ದಿವಸ ಒಂದೊಂದು ಸ್ವಲ್ಪ ಸ್ವಲ್ಪ ಹೋಗ್ತಾ ಇದ್ರೆ ಅವಳಿಗೆ ಶರೀರ ಸ್ವಲ್ಪ ಗಟ್ಟಿ ಬರ್ತದೆ. ಮೊದಲ ಕಾಲದಲ್ಲಿ ಬಿಸಿ ಬಿಸಿ ತಿಂಡಿನ ಮನೆಯಲ್ಲೇ ಮಾಡಿಕೊಡ್ರಿ. ತಿಂಡಿ ತಿಂದಮೇಲೆ ಊಟ ಆದಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಲನ್ನ ಕೊಡ್ರಿ. ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಅದನ್ನು ಒಂದು ಡಬ್ಬಿ ತಣ್ಣಗಾದ್ಮೇಲೆ ಒಂದು ಡಬ್ಬಿನಲ್ಲಿ ಹಾಕ್ಕೊಡ್ರಿ. ಒಣಕೊಬ್ಬರಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದ್ರಲ್ಲಿ ಹಾಕ್ರಿ. ತಿನ್ನಂಗಿದ್ರೆ ಡ್ರೈ ಫ್ರೂಟ್ಸ್ನೆಲ್ಲ ತಿನ್ನಂಗಿದ್ರೆ ಬೆಲ್ಲ ಮಿಕ್ಸ್ ಮಾಡಿ ಕೊಡಿ. ಅವಳು ತಿನ್ನಲ್ಲ ಅನ್ನಂಗಿದ್ರೆ ಅದನ್ನೇ ಸ್ವಲ್ಪ ತಗೊಂಡು ಮಿಕ್ಸಿ ನುಣ್ಣಗೆ ಮಿಕ್ಸಿ ಮಾಡಿಬಿಟ್ಟು ಕೆಂಪಲ್ ಸಕ್ಕರೆ ಹಾಕಿ ಕುದಿಸ್ಬಿಟ್ಟು ಹಾಲು ಕುದಿಸಿ ಕುಡಿಯೋದಕ್ಕೆ ಕೊಟ್ಬಿಡ್ರಿ. ಬಾದಾಮಿ ಹಾಲು ಯಾವುದು ತಿನ್ಬೋದು ಇಲ್ಲ ಕುಡಿಬೋದು. ತಿನ್ನಂಗಿದ್ರೆ ಬೆಲ್ಲ ಹಾಕಿ ಕೊಡ್ರಿ. ಒಟ್ಟಿನಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ರಿ ತುಪ್ಪದಲ್ಲಿ ಹುರಿದು. ಅವಳು ತಿನ್ನೋವಾಗ ಒಂದು ಸ್ವಲ್ಪ ಕಪ್ಪಲ್ಲಿ ಹಾಕ್ಕೊಡ್ರಿ, ಆವಾಗ ಬೆಲ್ಲ ಮಿಕ್ಸ್ ಮಾಡಿಕೊಡ್ರಿ. ಕುಡಿಯೋವಾಗ ಕೊಡೋಂಗಿದ್ರೆ ಕೆಂಪಲ್ ಸಕ್ಕರೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿ ಹಾಲು ಬಾದಾಮಿ ಹಾಲು ಮಾಡಿ ಕೊಡ್ರಿ ಅವಳಿಗೆ.
ನಾವು ಏನೇ ತಿಂಡಿ ಕೊಡಲಿ, ಏನೇ ಇದು ಮಾಡಲಿ, ಬೆಳಗ್ಗೆ ಕೊಟ್ಟಿದ್ದು ಮಧ್ಯಾಹ್ನ ಕೊಡಬೇಡ್ರಿ, ಮಧ್ಯಾಹ್ನ ಕೊಟ್ಟಿದ್ದು ರಾತ್ರಿ ಕೊಡಬೇಡ್ರಿ. ಅವಳಿಗೆ ಚೇಂಜ್ ಥರ ಇರಬೇಕು. ಓ, ಹೊಸದಾಗಿ ಇವತ್ತು ಹೊಸ್ದಾಗಿ ಮಾಡವ್ರೆ, ಹೊಸ ತಿಂಡಿ ಮಾಡವ್ರೆ, ಹೊಸ ಅಡುಗೆ ಸಾರು ಮಾಡಿದ್ದಾರೆ, ಹೊಸ ಅಡುಗೆ ಮಾಡಿದ್ದಾರೆ ಅಂತ. ತುಂಬ ಹಠ ಮಾಡಿದ್ರೆ ನಿಮ್ಮ ಸಾರಲ್ಲೇ ಸ್ವಲ್ಪ ಸಾರನ್ನ ಹಾಕಿ ಕೊಡ್ರಿ. ಶೀತದ ಸಾಮಾನೆಲ್ಲ ತಿಂಡಿ ಇದು ತರಕಾರಿಗಳೆಲ್ಲ ಕೊಡೋಕೆ ಹೋಗ್ಬೇಡ್ರಿ. ಮುದ್ದೆ ಊಟ ಮಾಡಬೇಕಲ್ವ, ಅದರಿಂದ ಸ್ವಲ್ಪ ಸಾರು ಹಾಕಿ ಮುದ್ದೆ ಕೊಡ್ರಿ. ಈಗಿನ ಕಾಲದ ತಂದೆ ತಾಯಿಗೆ ನಾನು ತಿಳಿಸೋದೇನೆಂದರೆ, ಮಗು ದೊಡ್ಡವಳಾಗಿರ್ತಾಳೆ, ಅದನ್ನು ಗ್ರ್ಯಾಂಡಾಗಿ ನೀವೇನು ಆಚರ್ಸಕ್ಕೆ ಹೋಗ್ಬೇಡ್ರಿ. ಅವಳಿಗೊಂಥರ ಮನ್ಸಿಗೆ ಒಂಥರ ಅಯ್ಯೋ ಏನೋ ಇದೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅಂತ ಒಂದು ಸ್ವಲ್ಪ ಮುಜುಗರ ಆಗುತ್ತೆ. ಇವಾಗಿನ ಚಿಕ್ಕ ಮಕ್ಕಳಾಗೋದ್ರಿಂದ ಅವಕ್ಕೇನು ನಮಗೆ ಗೊತ್ತಾಗೋದಿಲ್ಲ. ನೀವು ಅದನ್ನು ಮನೆ ಪೂರ್ತಿ ಮಾಡ್ಕೊಳ್ರಿ, ಅದನ್ನು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ಕೂಲ್ಗೆಲ್ಲ ಹೋಗೋ ಟೈಮ್ ಏನೇನ ಇದ್ದರೆ, ಟೆಸ್ಟ್ಗಳು ಎಕ್ಸಾಮ್ಗಳು ಏನೇನ ಇದ್ದರೆ ನೀವೇ ಕರ್ಕೊಂಡೋಗ್ಬಿಟ್ಟು ನೀವೇ ಮತ್ತೆ ವಾಪಸ್ ಕರ್ಕೊಂಬಂದ್ರಿ. ನೀವು ಈ ಥರ ಕರ್ಕೊಂಡೋಗಿ ಬಿಡೋದು ಕರ್ಕೊಂಬರೋದು ಯಾರಿಗೂ ಗೊತ್ತಾಗ್ದಂಗೆ ನೀವು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಕರ್ಕೊಂಬಂದು ಕರ್ಕೊಂಡೋಗ್ರಿ. ಇದು ತಂದೆ ತಾಯಿ ಇದು ಜವಾಬ್ದಾರಿ ಅಂತ ಹೇಳ್ತೀನಿ. ಕೆಟ್ಟ ಮನ್ಸು ಮಾಡ್ಕೋಬೇಕು ಮಕ್ಕಳಿಗೆ, ನಾವು ಅಲಂಕಾರ ಮಾಡಬೇಕು, ನಾವು ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ತಂದೆ ತಾಯಿ, ಎಲ್ಲ ತಂದೆ ತಾಯಿಗೂ ಮನಸ್ಸಿನಲ್ಲಿ ಬೇಕಾದಷ್ಟು ಆಸೆ ಇರುತ್ತೆ. ಆದರೆ ಮಗಳು ಮಖ ನೋಡ್ರಿ, ಮಗಳಿಗೆ ಒಳ್ಳೇದಾಗಬೇಕಲ್ವಾ, ಇದನ್ನೆಲ್ಲ ವರ್ಜಿಸ್ಬಿಟ್ಟು ಸಿಂಪಲ್ಲಾಗಿ ಯಾವುದೇ ಸಂಪ್ರದಾಯ ಆಗಲಿ, ಯಾವುದೇ ರೀತಿ ನೀತಿ ಆಗಲಿ, ಯಾವುದೇ ಇದಾಗಲಿ ಮನೆ ಪೂರ್ತಿ ಮಾಡ್ಕೊಳ್ರಿ. ಕರೆಕ್ಟಾಗಿರ್ಬೇಕು ಎಲ್ಲಾನು, ಯಾವುದನ್ನು ತಪ್ಪೋಗ್ಬಾರ್ದು. 16 ದಿವಸಕ್ಕೆ ಪುರೋಹಿತನ ಕರೆದು ನಿಮ್ಮನೆ ಸಂಪ್ರದಾಯದ ಪ್ರಕಾರ ಅವಳನ್ನ ಒಳಕ್ಕೆ ಯಾವ ಥರ ಕರ್ಕೋಬೇಕು ಆ ಥರ ಒಳಗೆ ಕರ್ಕೊಳ್ರಿ. ಒಳಗೆ ಕರ್ಕೊಳೋವಾಗ ಅವಳಿಗೆಲ್ಲ ಹೊಸ ಬಟ್ಟೆ ಹಾಕ್ರಿ. ನಿಮ್ಮನೆ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು, ಸೋದರತ್ತಿದಿರು, ಅಜ್ಜಿ ತಾತ, ಅಮ್ಮ ಅಪ್ಪ ಎಲ್ಲರೂ ಸೇರ್ಕೊಂಡು ಇಷ್ಟು ಜನ ಸೇರ್ಕೊಂಡ್ರೆ 30 ಜನ 40 ಜನ ಆಗೋಗ್ತಾರೆ, ಸಾಕಿಷ್ಟು. ಇನ್ನು ಬೇರೆಯವ್ರನ್ನೆಲ್ಲ ನೆಂಟರು ಇಷ್ಟನ್ನು ಕರೆದು ಅವ್ರಿಗೆಲ್ಲ public ಮಾಡಿ ಯಾಕೆ ಸುಮ್ಮನೆ ಅದೆಲ್ಲ ಸಿಂಪಲ್ಲಾಗಿ ಮಗುಗೆ ಏನು ಮುಜುಗರ ಆಗ್ದಂಗೆ ನೀವು ಮನೆ ಪೂರ್ತಿ ಮಾಡ್ಕೊಳೋದು ಒಳ್ಳೆಯದು. ತಲೆಗೆ ನೀರು ಹಾಕಿದ ದಿವಸ 4 ದಿನವೂ ಆರತಿ ಮಾಡಬೇಕು. 4 ದಿವಸ ತಲೆ ಫಸ್ಟ್ ಆಗಿದ್ದ ದಿವಸ ಒಂದು ದಿವಸ ಆರತಿ ಮಾಡಿರಿ. ಆರತಿ ಮಾಡೋದು ಅಂದರೆ ಎಲೆ ಅಡಿಕೆ ತಟ್ಟೆಲಿಟ್ಟು, ಒಂದು ಹಣ್ಣುಗಳು ತಟ್ಟೆಲಿಟ್ಟು ಕೆಂಪು ನೀರು ಮಾಡಿರಿ, ದೀಪ ಆ ಕಡೆ ಈ ಕಡೆ ದೀಪ ಹಚ್ಚಿ ಒಂದು ಹೂವು ಇಟ್ಟು ಎಲ್ಲ ಮಾಡಬೇಕು. ಅವಳಿಗೆ ಕೈಗೆ ಕುಂಕುಮ ಹಾಕಿದ್ರೆ ಅವಳು ಕುಂಕುಮ ಇಟ್ಕೊತಾಳೆ. ನೀವು ದೀಪ ಪೂಜೆ ಮಾಡಿ ಅವಳಿಗೆ ಕುಂಕುಮ ಇಡ್ರಿ, ಅದನ್ನು ಅವಳು ಇಟ್ಕೊತಾಳೆ. ಹೂವು ಕೊಡ್ರಿ, ಹೂವು ಮುಟ್ಕೊತಾಳೆ. ಎಲೆ ಅಡಿಕೆ ಹಣ್ಣು ಅವಳಿಗೆ ತಾಂಬೂಲ ಕೊಡಬೇಕು, ಅವಳು ತೆಗೆದು ತೊಡೆ ಮೇಲೆ ಇಟ್ಕೊತಾಳೆ. ಆಮೇಲೆ ಒಂದು 3 ಜನನ ಎಲ್ಲ ಯಾರೂ ಇಲ್ಲ ಅಂದರೆ ಒಬ್ಬರೇ ಮಾಡ್ರಿ, ತಾಯಿಯಂದಿರೇ ಮಾಡ್ರಿ. ಯಾರನ್ನ ಅಕ್ಕಪಕ್ಕದವ್ರು ಇದ್ರೆ ಒಂದು 3 ಜನ 5 ಜನ ಸೇರಿ ಒಂದು ಆರತಿ ಮಾಡಿ ಕುಂಕುಮ ಕೊಟ್ಟು ಕೆಂಪು ನೀರು, ಕೊನೆ ಕೆಂಪು ನೀರು ಮಾಡಿ ಅದನ್ನು ಆಚೆಗೆ ಹಾಕಬೇಕು.
ಇದು 4 ದಿವಸ ನೀವು 16 ದಿವಸದ ಒಳಗಡೆ 4 ದಿವಸ ತಲೆಗೆ ನೀರು ಹಾಕಿದ ದಿವಸ ಈ ಥರ ಮಾಡಬೇಕು. ಇನ್ನೊಂದು ಅವಳು ಮದುವೆ ದಿವಸ ಅದು ಸಂಪ್ರದಾಯದ ಪ್ರಕಾರ ಇನ್ನೊಂದು ಅಲ್ಲಿ ಮದ್ವೆಗೆ ಸೇರ್ಕೊಳ್ಳುತ್ತೆ. ಇದು ದೊಡ್ಡವರಾದಾಗ 4 ಆಗುತ್ತಿದು. ಇದನ್ನ ಮಾಡ್ಬೇಕು ನೀವು. ಮಗು ಬಟ್ಟೆಗಳನ್ನ ಅವಳ ಒಗ್ದಿರೋ ಬಟ್ಟೆ ಆಗ್ಬೋದು, ಚಿಕ್ಕ ಬಟ್ಟೆಗಳಾಗ್ಬೋದು, ಯಾವ ಬಟ್ಟೆನೇ ಆಗಲಿ, ಹಲ್ಲಿಗಳು ಓಡಾಡೋ ಕಡೆ, ಹಳ್ಳಿಗಳ ಕಡೆ ಅಂದರೆ ಸ್ವಲ್ಪ ಹಾವು ಚೇಳು ಪಲ್ಲಿಗಳು ಎಲ್ಲ ಓಡಾಡ್ತವೆ. ಪಲ್ಲಿಗಳು ಎಲ್ಲ ಓಡಾಡೋದು ಬಟ್ಟೆ ಮೇಲೆ ಓಡಾಡಬಾರ್ದು. ಆ ದಿನಗಳಲ್ಲಿ ಬಟ್ಟೆ ಮೇಲೆಲ್ಲ ಓಡಾಡ್ದು ಅದೊಂದು ಶಾಪ ಆಗೋಗುತ್ತೆ. ಅದರಿಂದ ಹುಷಾರಾಗಿ ಅದನ್ನೆಲ್ಲ ನೋಡ್ಕೋಬೇಕು. ಮಗು ಕೈಗೆ ನಾವು ಒಂದು ಒಣಮೆಣಸಿನ್ಕಾಯಿ, ಒಂದು ಇಜ್ಜಲು, ಒಂದು ಪೀಸು, ಒಂದು ನಿಂಬೆಹಣ್ಣು, ಒಂದು ಕಬ್ಬಿಣದ ಚೂರು, ಒಂದು ದಪ್ಪದೊಂದು ಕಲ್ಲುಪ್ಪು, ಇಷ್ಟನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಅವಳ ಕೈಗೆ ಕೊಟ್ಬಿಟ್ರೆ ಅವಳ ಹತ್ರ ಇದ್ದರೆ ಯಾವ ದೃಷ್ಟಿನೂ ಆಗಲ್ಲ. ಯಾವುದೇ ಒಂದು ದುಷ್ಪರಿಣಾಮದ್ದು ಒಂದು ಒಳಗಡೆ ಒಂದು ನುಗ್ಗಿ ಬರೋದಕ್ಕೂ ಒಂದು ಅವಕಾಶ ಇರೋದಿಲ್ಲ. ಹಸಿ ಮೈ ಅಂದರೆ ಇದೆಲ್ಲ ಸಾಧಾರಣ, ಹಸಿ ಮೈನಲ್ಲಿ ಇದೆಲ್ಲ ಮಾಮೂಲು. ಅದಕ್ಕೋಸ್ಕರ ನಾವೇ ಇದನ್ನೆಲ್ಲ ಒಂದು ಕಬ್ಬಿಣದ ಚೂರು, ಒಂದು ಇಜ್ಜಲು, ಒಂದು ಒಣಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಒಂದು ಕಬ್ಬಿಣದ ಇದು ದಪ್ಪದೊಂದು ಕಲ್ಲುಪ್ಪು, ಇಷ್ಟನ್ನು ಒಂದು ಕವರಲ್ಲಿ ಹಾಕಿ ಅವಳ ಕೈಗೆ ಕೊಟ್ಬಿಟ್ರೆ ಅವಳು ಇಟ್ಕೊಂಡಿರ್ತಾಳೆ. ಏನು ದೋಷನೂ ಬರೋದಿಲ್ಲ ಅದಕ್ಕೆ. ಯಾವುದೇ ದೃಷ್ಟಿ ಆಗಲಿ, ಒಂದು ದೋಷ ಆಗಲಿ ಯಾವುದೂ ಬರೋದಿಲ್ಲ. ಸೋಂಕು ಅಷ್ಟೇ, ಯಾವ ಸೋಂಕೂ ಹತ್ರ ಬರೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿರುವಾಗ ಪರೀಕ್ಷೆ ಟೆಸ್ಟು ಏನಾದರೂ ಬಂದರೆ ನೀವೇ ಕರ್ಕೊಂಡೋಗಿ ನೀವೇ ಕರ್ಕೊಂಬನ್ನಿ. ಬೇರೆಯವ್ರ ಜೊತೆನೆಲ್ಲೆಲ್ಲ ಕಳ್ಸಕ್ಕೆ ಹೋಗಬೇಡಿ. ಮಗುಗೆ ಅವಮಾನ ಆಗೋ ಥರ, ಒಂಥರ ಮನಸ್ಸಿಗೆ ಪಿಚ್ಚ ಅನ್ನಿಸೋ ಥರ ಮನಸ್ಸಿಗೆ ಮಗು ಮನಸ್ಸಿಗೆ ಏನು ಅಯ್ಯೋ ಆ ಥರ ಈ ಥರ ಎಲ್ಲ ನಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಡ್ರಿ ನೀವು. 16 ದಿವಸನೂ ತಣ್ಣೀರು ಮುಟ್ಟಬಾರ್ದು, ಬಿಸಿನೀರಲ್ಲೇ ಇರಬೇಕು. ಅಕಸ್ಮಾತ್ 3 ತಿಂಗಳು ನಾವು ತಣ್ಣೀರು ಮುಟ್ಟಿಸ್ಬಾರ್ದು. ಅಕಸ್ಮಾತ್ ತೊಂದರೆ ಇತ್ತು ಅಂದರೆ 1 ತಿಂಗಳು, ಅದಕ್ಕೂ ತೊಂದರೆ ಇತ್ತು ಅಂದರೆ 16 ದಿವಸಕ್ಕೆ ನೀವು ತಣ್ಣೀರು ಮುಟ್ಟಿಸ್ಬೋದು. ಗಂಗೆ ಪೂಜೆ ಮಾಡಿಸ್ಬಿಟ್ಟು, ಏನು ಮನೆಯಲ್ಲೇ ಇರುತ್ತೆ ಕೊಳಾಯಿ, ಅದಕ್ಕೆ ಗಂಗೆಗೆ ಕೊಳಾಯಿಗೆನೆ ಪೂಜೆ ಮಾಡಿ ಒಂದು ತೆಂಗಿನಕಾಯಿ ಹೊಡೆದು ಬಾಳೆಹಣ್ಣು, ಎಲೆ ಅಡಿಕೆ, ದಕ್ಷಿಣೆ ನೈವೇದ್ಯ ಮಾಡಿ ಹೂವಿಟ್ಟು ಕಡ್ಡಿ ಕರ್ಪೂರ ಹಚ್ಚಿ ನೈವೇದ್ಯ ಮಾಡಿ ಗಂಗೆ ಪೂಜೆ ಮಾಡಿ ತಣ್ಣೀರು ಮುಟ್ಬೋದು. 16 ದಿವಸನೂ ತಣ್ಣೀರು ಮುಟ್ಟೋದಾಗಲಿ, ತಣ್ಣೀರಲ್ಲಿ ಇದು ಮಾಡೋದಾಗಲಿ ಏನು ತಣ್ಣೀರು ಬಳಸಬಾರ್ದು. ಅದೊಂದು ಇದಕ್ಕೆ ಒಂದು ಇದು ಅಂತ ಲೆಕ್ಕ ಅಂತ.
16ನೇ ದಿವಸದ ದಿವಸ ನಿಮ್ಮ ಮನೆ ಪುರೋಹಿತರ ಪ್ರಕಾರ ಪುರೋಹಿತರು ಬರ್ತಾರೆ. ನೀವು ಅದನ್ನು ಮನೆ ಒಳಗೆ ಶುದ್ಧಿ ಮಾಡಬೇಕು, ದೇವ್ರ ಸಾಮಾನೆಲ್ಲ ಶುದ್ಧಿ ಮಾಡ್ಕೋಬೇಕು, ಮನೆ ಸಾಮಾನೆಲ್ಲ ಶುದ್ಧಿ ಮಾಡ್ಕೋಬೇಕು, ಬಟ್ಟೆ ಬರೆಗಳು ಎಲ್ಲನೂ ಶುದ್ಧಿ ಮಾಡ್ಕೋಬೇಕು. ಪುರೋಹಿತರು ಬಂದಾಗ ಶುದ್ಧಿ ಪ್ರಕಾರ ನೀವು ಮಗುನ ಒಳಗೆ ಕರ್ಕೋಬೇಕು. ಇದೊಂದು ಸಂಪ್ರದಾಯ ಪ್ರಕಾರ ಇದು ಸೂತ್ಕ ಅಂತಲೂ ಹೇಳ್ತಾರೆ, ಇದು ಇಲ್ಲ ಅಂದರೆ ಕುರುಡು ಅಂತಲೂ ಹೇಳ್ತಾರೆ. ಇದನ್ನು ನಿಮ್ಮ ಮನೆಗೆ ಯಾವ ಥರ ನಿಮ್ಮ ಮನೆ ಸಂಪ್ರದಾಯದ ಪುರೋಹಿತರು ಯಾವ ಥರ ಹೇಳ್ತಾರೋ ಆ ಥರ ಮಾಡಿ ಒಳಗೆ ಕರ್ಕೋಬೇಕು ಮಗುನ. ಅವಾಗ ಹೊಸ ಬಟ್ಟೆ ಹಾಕ್ಬೇಕು ಮಗುಗೆ ಅವತ್ತು. ಪ್ರತಿಯೊಂದು ಬಟ್ಟೆನೂ ಹೊಸ ಬಟ್ಟೆ ಇರಲಿ. ಪುರೋಹಿತರು ಒಳಕ್ಕೆ ಕರೆದುಕೊಂಡು ಬರಬೇಕು. ಇದು ವಾಡಿಕೆ. ಇದು ಯಾವ ರೀತಿಯ ಸಂಪ್ರದಾಯ ಮನೆಗೆ ಅಭಿವೃದ್ಧಿ, ಶ್ರೇಯಸ್ಸು, ವಾಡಿಕೆ ಎಲ್ಲ ಸೇರ್ಕೊಂಡಿರುತ್ತದೋ ಅದು ನಾವು ಮಾಡಲೇಬೇಕಲ್ವಾ. ಬೇರೆ ಯಾರೋ ಹೇಳೋದಕ್ಕಿಂತ ನಮ್ಮನೆ ಸಂಪ್ರದಾಯನ ನಾವು ಬಿಟ್ಕೊಡ್ಬಾರ್ದು. ಇದೆಲ್ಲ ಶ್ರೇಯಸ್ಸು, ಮುಂದಕ್ಕೆ ಆ ಮಗುಗೆ ಒಳ್ಳೇದಾಗಬೇಕು, ಒಳ್ಳೆ ವಿದ್ಯಾವಂತೆ ಆಗಬೇಕು, ಒಳ್ಳೆ ಗಂಡ ಸಿಕ್ಕಬೇಕು, ಒಳ್ಳೆ ಅತ್ತೆ ಮಾವ ಸಿಕ್ಕಬೇಕು, ಒಳ್ಳೆ ಮನೆತನ ಸಿಕ್ಕಬೇಕು, ಒಳ್ಳೆ ಮಕ್ಕಳಾಗಬೇಕು, ಮಕ್ಕಳು ಕೂಡ ಯಶಸ್ಸನ್ನು ತರೋಂಥ ಮಕ್ಕಳಾಗಬೇಕು. ಅದಕ್ಕೆ ನಾವು ಇವಾಗ್ಲಿಂದನೇ ಮಕ್ಕಳಿಗೆ ಒಳ್ಳೆ ರೀತಿ ನೀತಿ ಸಂಪ್ರದಾಯದ ಪ್ರಕಾರ ನಾವು ತೋರಿಸ್ತಾ ದಾರಿ ತೋರಿಸ್ತಾ ಹೋದರೆ ಎಲ್ಲ ಖಂಡಿತ ಒಳ್ಳೇದಾಗುತ್ತೆ. ನೀವು ಅದರ ಬಗ್ಗೆ ಯೋಚನೆ ಮಾಡೋದೇ ಬೇಕಿಲ್ಲ, ಅಷ್ಟು ಒಳ್ಳೇದಾಗುತ್ತೆ. 16 ದಿವಸ ಆಗಿ ಒಳಗೆ ಬಂದಮೇಲೆ ಅವಳು ಒಂದೊಂದೇ ಜವಾಬ್ದಾರಿನ ಅವಳಿಗೆ ಕೊಡ್ತಾ ಬರಬೇಕು. ಜವಾಬ್ದಾರಿ ಅಂದರೆ ಬೀರು ಬೀಗದ ಕೈ ಕೊಡೋದು ಅದೆಲ್ಲ ಜವಾಬ್ದಾರಿ ಅಲ್ಲ. ಅವಳಿಗೆ ದೊಡ್ಡೋರ ಹತ್ರ, ಅಜ್ಜಿ ತಾತನ ಹತ್ರ ಯಾವ ಥರ ಮಾತಾಡಬೇಕು, ತಂದೆ ತಾಯಿ ಹತ್ರ ಯಾವ ಥರ ಮಾತಾಡಬೇಕು, ಸ್ಕೂಲ್ಗೆ ಹೋದರೆ ಮಿಸ್ ಹತ್ರ ಯಾವ ಥರ ಮಾತಾಡಬೇಕು, ಫ್ರೆಂಡ್ಸ್ಗಳ ಹತ್ರ ಯಾವ ಥರ ಮಾಡಬೇಕು, ಮನೆಯಲ್ಲಿ ತಂಗಿನೋ ತಮ್ಮನೋ ಇದ್ದರೆ ಅವಳನ್ನ ಅವ್ರನ್ನ ಯಾವ ಥರ ಅವ್ರನ್ನ ಪ್ರೀತಿಯಿಂದ ಅವ್ರನ್ನ ನೋಡ್ಕೋಬೇಕು. ಇದೆಲ್ಲ ಇದು ಒಂದು ಜವಾಬ್ದಾರಿನೇ. ಇದನ್ನೆಲ್ಲ ಅವಳಿಗೆ ಒಂದೊಂದೇ ಹೇಳ್ಕೊಡ್ತಾ ಬಂದರೆ ಅದೆಲ್ಲ ಜವಾಬ್ದಾರಿ ಕಲಿಸುತ್ತೆ. ಒಂದೊಂದೇ ಸಣ್ಣ ಸಣ್ಣ ಕೆಲಸಗಳನ್ನ ಅವಳಿಗೆ ತೊಡಗಿಸ್ತಾ ಬರಬೇಕು. ಅವಳು ಒಂದೊಂದೇ ಕೆಲಸನ ಅವಳು ಮಾಡ್ತಾ ಮಾಡ್ತಾ ಬಂದರೆ ಅದೇ ಹಂಗೇ ರೂಢಿಯಾಗೋಗುತ್ತೆ. ಮಗು ನಾವು ಯಾವುದೇ ರೀತಿನಲ್ಲಿ ನಾವು ಬೆಳೆಸೋದಿರ್ತೀವೋ ಅದು ಬಂಗಾರ ಬಂಗಾರನೇ, ಕಬ್ಬಣ ಕಬ್ಬಣನೇ. ನಾವು ಯಾವ ರೀತಿ ಬೆಳೆಸ್ತೀವೋ ಅದು ಮಗುಗೆ ಲಕ್ಷಣ ಕೊಡುತ್ತೆ. ಅದಕ್ಕೋಸ್ಕರ ನಾವು ಹೇಳ್ಬೇಕಾಗಿಲ್ಲ, ದೊಡ್ಡವಳಾದ್ಮೇಲೆ ಅವಳಿಗೆ ತಿಳಿತದೆ ಎಲ್ಲ ಅಂತ ಚಿಕ್ಕದ್ರಲ್ಲೇ ನಾವು ಎಲ್ಲ ಹೇಳ್ತಾ ಇರ್ತೀವಲ್ವ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋದೊಂದು ಗಾದೆ ಇದೆ. ಅದಕ್ಕೋಸ್ಕರ ನಾವು ಎಲ್ಲನೂ ಮನೆಯಲ್ಲಿ ವಂಶ ಪಾರಂಪರೆಯಿಂದ ನಾವು ಯಾವ ರೀತಿ, ನಮ್ಗೆ ಆಡಂಬರ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ, ಮಗುಗೆ ವಿದ್ಯೆ ಬೇಕು, ಒಳ್ಳೆ ಮನೆತನ ಬೇಕು, ಒಳ್ಳೆ ನಂಟಸ್ತಿಕೆ ಬೇಕು, ಒಳ್ಳೆ ಸಂಪ್ರದಾಯ ಬೇಕು. ಅದನ್ನ ನಾವು ಮುಖ್ಯವಾಗಿ ಬೇಕಾಗಿರೋದು. ಅದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಗುನ ಬೆಳೆಸ್ತಾ ಬಂದ್ರೆ ಖಂಡಿತ ಮಗುಗೆ ಯಾವ ರೀತಿಯಿಂದಲೂ ಎಲ್ಲೂ ತೊಂದರೆ ಆಗೋದಿಲ್ಲ.
ವಂಶದ ಕುಡಿನ ನಾವು ಕಾಪಾಡ್ಕೊಳ್ಳೋದು ತಂದೆ ತಾಯಿ ಕರ್ತವ್ಯ. ಅದಕ್ಕೋಸ್ಕರ ಅವಳಿಗೆ ಒಂದೊಂದೇ ಒಂದೊಂದೇ ಸಣ್ಣ ಸಣ್ಣ ಜವಾಬ್ದಾರಿನ ಕೊಡ್ತಾ ಬಂದ್ರೆ, ಈಗ ನಾವೆಲ್ಲ ಹೊರಗಡೆ ಹೋಗಿ ಬರ್ತೀವಿ, ಮಗು ಇರುತ್ತೆ, ತಮ್ಮನೋ ತಂಗಿನೋ ಇರ್ತಾಳೆ, ಅದು ನೋಡ್ಕೊಪ್ಪ ಅಂದ್ರೆ ನಾವು ನೀವು ತಂದೆ ತಾಯಿ ಆಚೆ ಕಡೆ ಹೋದಾಗ ಅದು ಹೊಡೆಯೋದು ಬಡಿಯೋದು ಮಾಡಿದ್ರೆ ಅದು ಸಂಪ್ರದಾಯನ ಅಲ್ಲ. ಪ್ರೀತಿಯಿಂದ ಅಮ್ಮ ಬಂದ್ಬಿಡ್ತಾರೆ, ನೀನು ಅಳಬಾರ್ದು, ನಿನ್ಗೇನ್ ಬೇಕು, ನಿಂಗೆ ನೀರ್ ಬೇಕಾ, ಹಾಲು ಬೇಕಾ, ಬಿಸ್ಕತ್ ಬೇಕಾ, ಈ ಥರ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರೆ ಅದು ಅವಳಿಗೆ ತಾನಾಗಿ ತನ್ನಲ್ಲೇ ಹುಟ್ಟೋ ಪ್ರೀತಿ ಅದು. ತಮ್ಮಂಗ ಚಿಕ್ಕೋರ್ನ ಕಂಡ್ರೆ ಯಾವ ಥರ, ದೊಡ್ಡೋರ್ನ ಕಂಡ್ರೆ ಯಾವ ಥರ, ಹಿರಿಯೋರ್ನ ಕಂಡ್ರೆ ಯಾವ ಥರ, ತಂದೆ ತಾಯಿನ ಕಂಡ್ರೆ ಯಾವ ಥರ, ತಾಯಿ ಮಾತನಂತೂ ಮೀರ್ಲೇಬಾರ್ದು ಅವಳು. ಆ ಥರ ಸಂಪ್ರದಾಯನ ಕಲ್ತ್ಕೊಂಡ್ರೆ ನಮ್ಮ ಮಗಳು ನಮಗೆ ಒಂದು ಬಂಗಾರ ಇದ್ದಂಗೆ. ತಂದೆ ತಾಯಿ ಒಂದು ಒಡವೆ ಮಾಡಿಸಿದ್ರೆ ಎಷ್ಟು ಜೋಪಾನವಾಗಿ ಅದನ್ನ ಬೀರುನಲ್ಲಿ ಇಡೋದಾಗ್ಲಿ, ಬೀರುವಿಂದ ತೆಗೆದು ನಾವು ಮೈ ಮೇಲೆ ಹಾಕ್ಕೊಳ್ಳೋದಾಗ್ಲಿ, ರೋಡೆಲ್ಲ ಅಡ್ಡ ಏನನ್ನ ಓಡಾಡುವಾಗ ಟ್ರಾಫಿಕ್ ಜಾಮ್ ಆದ್ರೆ ಅದನ್ನ ಸೆರಗ್ನಿಂದ ಮುಚ್ಕೊಳ್ಳೋದಾಗ್ಲಿ, ನಾವ್ ಎಷ್ಟು ಜೋಪಾನ ಮಾಡ್ತೀವಲ್ವ ಒಡವೆನ, ಅದೇ ತರ ನಮ್ಮ ಮಗಳನ್ನ ನಾವು ಜೋಪಾನ ಮಾಡ್ಬೇಕು. ಒಂದು ಬಂಗಾರ ಇದ್ದಂಗೆ ನಮ್ಮ ಮಗಳು, ನಮ್ಮ ತಂದೆ ತಾಯಿಗೆ ಒಬ್ಬ ಮಗಳು ಅಂದ್ರೆ ಒಂದು ಬಂಗಾರ ಇದ್ದಂಗೆ. ನಾವು ಬಂಗಾರನ ಹೆಂಗೆ ಮುಚ್ಚಿ ತೆಗೆದು ಎತ್ತಿಡೋದು ಎಲ್ಲ ಮಾಡ್ತೀವೋ ಅದೇ ಥರ ನಮ್ಮ ಮಗಳಿಗೂ ನಾವು ಬಂಗಾರದ ಥರ ನಮ್ಮ ಮಗಳನ್ನ ನೋಡ್ಕೋಬೇಕು. ಮನೆಯಲ್ಲಿ ಹಿರಿಯರಿಗೆ ಇದಕ್ಕೆಲ್ಲ ನಾವು ಗೌರವ ಕೊಡು ಅಂತ ಎಲ್ಲ ಹೇಳ್ತೀವಿ. ಅದೇ ಥರನೇ ಹೊರಗಡೆ ಗಂಡಸರುಗಳು ಬಂದ್ರೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಮಾತಾಡೋದನ್ನ ಕಲಿಬೇಕು. ಅವ್ರು ಏನು ಕ್ವಶನ್ ಕೇಳ್ತಾರೆ ಅದಕ್ಕೆ ಆನ್ಸರ್ ಹೇಳಿ ಕಳಿಸ್ಬೇಕು. ಅಪ್ಪ ಅಮ್ಮ ನುಡಿಕೊಂಬರ್ಲಿ, ಮಕ್ಕಳ ಅಣ್ಣ ತಮ್ಮಂದ್ರ ನುಡಿಕೊಂಬರ್ಲಿ, ಯಾರನ್ನೇ ಆಗಲಿ ಎಷ್ಟು ಬೇಕೋ ಅಷ್ಟು ನಯ ವಿನಯ ಗಂಭೀರ ಘನತೆ ಇದು ಅವಳಿಗೆ ಸೌಂದರ್ಯನ ಹೆಚ್ಚಿಸುತ್ತೆ. ಆ ಥರ ಇರಬೇಕು. ಮೈ ತುಂಬ ಬಟ್ಟೆ ಹಾಕ್ಕೊಳ್ಳಿ. ಇವಾಗಿನ ಕಾಲದಲ್ಲಿ ಮೈ ತುಂಬ ಬಟ್ಟೆ ಹಾಕೋಕ್ಕೂ ಡಿಸೈನ್ ಡಿಸೈನ್ ಬಟ್ಟೆಗಳು ಬಂದಿರ್ತವೆ. ಮೈ ತುಂಬ ಬಟ್ಟೆ ಹಾಕ್ಕೋಬೇಕು. ಅವಳು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೂ ಅಷ್ಟೇನೆ. ರೂಮ್ಗೆ ಹೋದ್ರೆ ಯಾರನ್ನ ಇದ್ರೆ ಅಯ್ಯೋ ಇರ್ಲಿ ಅವರು ಹೆಂಗಸ್ರಲ್ವ, ಅದೆಲ್ಲ ಬೇಡ. ಅದು ಸಂಪ್ರದಾಯ ಅಂದರೆ ಅವಳು ಒಬ್ಬಳೇ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದು ಅವೆಲ್ಲ ಅವಳೇ ಕಲ್ತ್ಕೋಬೇಕು. ಇವಾಗಿನ ಕಾಲದಲ್ಲಿ ಕಲ್ತರೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಮಕ್ಕಳು ಇನ್ನ ಚಿಕ್ಕ ವಯಸ್ಸು, ಅದರಿಂದ ಯಾರು ಇಲ್ಲದೆ ಹೊರಗಡೆ ಕಳಿಸ್ರಿ, ನಾನು ಬಟ್ಟೆ ಚೇಂಜ್ ಮಾಡಬೇಕು ಹೊರಗಡೆ ಹೋಗ್ರಿ ಅಂತ ಹೇಳಿ ನೀವು ಆಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಂಡ್ರು ಆಯ್ತು. ಇದನ್ನೆಲ್ಲ ತಾಯಿ ಆದವಳು ಮಗಳಿಗೆ ಇದನ್ನೆಲ್ಲ ಒಂದೊಂದೇ ಒಂದೊಂದೇ ಹೇಳ್ಕೊಡ್ತಾ ಇರಬೇಕು. ಮನೆಯಲ್ಲಿ ನಾವು ಯಾವ ಥರ ರೀತಿ ನೀತಿನಲ್ಲಿ ನಾವು ನಡ್ಕೊತೀವೋ, ಮಗಳು ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ ಗಾದೆ ಇದೆ. ಅದಂತೆ ತಾಯಿ ಆದವಳು ಇದನ್ನೆಲ್ಲ ಮಗಳಿಗೆ ಹೇಳ್ಕೊಡ್ತಾ ಇದೆ. ಮೀನ್ ನಿಮಗೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರ, ಬಿಡುವಾಗಲ್ಲ, ಆದರೂ ಕೆಲ್ಸದ ಬರದಲ್ಲೇನೆ ಇದನ್ನೆಲ್ಲ ನೋಡ್ಕೊಮ್ಮ, ಇದೆಲ್ಲ ಎತ್ತಿಕಮ್ಮ, ಇದನ್ನೆಲ್ಲ ಮುಚ್ಚಿಡ್ಬೇಕಮ್ಮ, ಊಟ ಆದ್ಮೇಲೆ ಇದು ಹೆಂಗೆಲ್ಲ ತೆಗ್ದಿಡ್ಬಾರ್ದಮ್ಮ, ಹಾಲು ಸಂಜೆ ಕಾಯಿಸ್ಬಿಡ್ಬೇಕಮ್ಮ, ನೀವು ಹಾಲು ಕುಡಿದು ಬಿಡ್ಬೇಕಮ್ಮ, ಸ್ಕೂಲಿಂದ ಬಂದು ಊಟಕ್ಕೆ ಸರಿಯಾಗಿ ಬಡಿಸ್ಕೋಬೇಕು, ಊಟ ಮಾಡಿದ ತಕ್ಷಣ ಇವೆಲ್ಲ ಮುಚ್ಚಿಡ್ಬೇಕಮ್ಮ, ಈ ಥರ ನೀವು ಹೇಳ್ಬೋದು. ನೀವು ಅದು ಕಂಡೀಷನ್ನಾಗಿ ಹೇಳದೇ ಇದ್ರು ಯಾವ ಬಟ್ಟೆಗಳು ಸ್ಕೂಲಿಂದ ಬಂದಮೇಲೆ ಯೂನಿಫಾರ್ಮ್ ಎಲ್ಲ ಹ್ಯಾಂಗರ್ಗೆ ಹಾಕ್ಬೇಕಮ್ಮ, ಬಟ್ಟೆಗಳೆಲ್ಲ ನಿಧಾನವಾಗಿ ಎಲ್ಲ ಎತ್ತಿಕ್ಬೇಕಮ್ಮ, ಇವೆಲ್ಲ ಒಂದೊಂದೇ ಹೇಳ್ತಾ ಇದ್ರೆ ಅದರಿಂದ ಇವೆಲ್ಲನೂ ನಾವು ದಿನಚರಿ ಕೆಲಸದಲ್ಲಿ ಮಕ್ಕಳಿಗೆ ಇದನ್ನೆಲ್ಲ ಹೇಳ್ಕೊಡ್ತಾ ಬಂತಾ ಇದ್ರೆ ಮಗು ತುಂಬಾ ಚೆನ್ನಾಗಿ ಗೃಹಿಣಿಯಾಗಕ್ಕೆ ಒಂದು ಯೋಗ್ಯತೆ, ಒಂದು ತಕ್ಕವಾದ ಒಂದು ಶಿಸ್ತು ಇದು ಎಲ್ಲ ಕಲಿತಾಳೆ. ಇದನ್ನ ಹೆಣ್ಣು ಒಂದು ಆದಿ ಲಕ್ಷ್ಮಿ, ಅಷ್ಟಲಕ್ಷ್ಮಿಗೆ ಹೋಲಿಸ್ತಾರೆ ಆ ಹೆಣ್ಣನ್ನ. ಅದರಿಂದ ಈ ಹೆಣ್ಣಲ್ಲಿ ಎಲ್ಲ ಅಷ್ಟಲಕ್ಷ್ಮಿದಿರು ಕೂಡಿರ್ತಾರೆ. ಅದರಿಂದ ಯಾವ ದೋಷ ಇದು ಬರಲ್ಲ. ಒಳ್ಳೆ ಗೃಹಿಣಿಯಾಗಿ ಬಾಳೋದಕ್ಕೆ ಸದ್ಗುಣಗಳಿದ್ರೆ ಸಾಕು. ಇದನ್ನೆಲ್ಲ ನೀವು ನೋಡಿದೆ. ನಿಮ್ಮಗಳ ಆಶೀರ್ವಾದದ ಜೊತೆಲಿ ನನ್ನ ಆಶೀರ್ವಾದ ಕೂಡ ನಿಮ್ಮ ಮಗಳಿಗೆ ಖಂಡಿತ ಇರುತ್ತೆ. ಇದನ್ನೆಲ್ಲ ವಿಡಿಯೋ ನೋಡಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.